ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ತೆ. My YouTube channel Shilpa Nagashree. Please ಮೊದಲಿಗೆ ನನ್ನ ವಿಡಿಯೋ ನೋಡ್ತಾ ಇರೋರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಾನು ಇವಾಗ ಬಂಡೀಪುರಕ್ಕೆ ಹೋಗ್ತಾ ಇದ್ದೀನಿ. ಯಾವ್ಯಾವ ಪ್ರಾಣಿ ಸಿಕ್ತು ಅಂತ ವಿಡಿಯೋ ಮಾಡಿದ್ದೀನಿ, ಪ್ಲೀಸ್ ನೋಡಿ. ಫ್ರೆಂಡ್ಸ್, ನಮಗೆ ಮೊದಲಿಗೆ ಒಂದು ಆನೆ ಸಿಕ್ತು ನೋಡಿ, ತುಂಬ ಖುಷಿಯಾಯಿತು.
ಸಫಾರಿಗೆ ಹೋದಾಗಲೂ ಕೂಡ ಒಂದು ಪ್ರಾಣಿ ಸಿಕ್ಕಲಿಲ್ಲ. ಸರಿ, ಸಫಾರಿಗೆ ಹೋಗೋದು ಬೇಡ, ಹಂಗೆ ರೋಡಲ್ಲಿ ಏನು ಪ್ರಾಣಿ ಸಿಗುತ್ತೆ ಅದು ನೋಡೋಣ ಅಂತ ಬಂದ್ವಿ. ತುಂಬ ಫ್ರೆಂಡ್ಸ್, ಜಿಂಕೆಗಳು ನೋಡಿ ಅಲ್ಲಿ ತುಂಬಾ ಇವೆ. ರೋಡ್ ಸೈಡಲ್ಲಿ ತುಂಬ ಜಿಂಕೆ, ನವಿಲು ಮತ್ತು ಕೋತಿಗಳು ಜಾಸ್ತಿ ಇರ್ತದೆ. ಸದ್ಯ ಆನೆ ಒಂದು ಸಿಕ್ತು, ತುಂಬಾ ಖುಷಿ ಆಯಿತು. ಆನೆ ಇದೆ, ತುಂಬ ದೊಡ್ಡ ಆನೆ, ಆದರೆ ಕ್ಯಾಮ್ರಕ್ಕೆ ಸರಿಯಾಗಿ ಕಾಣಿಸ್ತಾ ಇಲ್ಲ. ಝೂಮ್ ಹಾಕಿರಿ ಆದರೂ ಸಿಗ್ತಾಯಿಲ್ಲ. ಆನೆ ಕಾಣ್ತಾ ಇಲ್ಲ, ಕಣ್ಣಿಗೆ ಕಾಣಿಸ್ತಾ ಇದೆ, ಕ್ಯಾಮ್ರಕ್ಕೆ ಕಾಣ್ತಾ ಇಲ್ಲ. ಫ್ರೆಂಡ್ಸ್, ನಮ್ಮದು ಕರ್ನಾಟಕದ್ದು ಬಂಡೀಪುರ ನೋಡಿಕೊಂಡು ಇವಾಗ ತಮಿಳ್ನಾಡು ರೋಡ್ ಮಧುಮಲೈಗೆ ಹೋಗ್ತಾ ಇದ್ದೀವಿ. ಅಲ್ಲೂ ನೋಡೋಣ ಪ್ರಾಣಿ ಸಿಗುತ್ತಾ ಇಲ್ವೋ ಅಂತ. ಇದು ತಮಿಳ್ನಾಡು ರೋಡ್ ಫ್ರೆಂಡ್ಸ್, ಇದು ಮಧುಮಲೈ ರೋಡು. ಅಷ್ಟೊಂದು ಜಿಂಕೆಗಳಂತೂ ತುಂಬಾ ಇವೆ. ಜಿಂಕೆಗಳು ಸಿಕ್ಕಿದ್ವು. ಎಲ್ಲ ಬಿಸಿಲು ನೆರಳಲ್ಲಿ ಆರಾಮಾಗಿ ರೆಸ್ಟ್ ತಗೋತಾ ಇದ್ದಾವೆ. ಫ್ರೆಂಡ್ಸ್, ಮಧುಮಲೈಗೆ ಬಂದ್ವಿ. ಇಲ್ಲೇ ಸ್ವಲ್ಪ ಹೊತ್ತಿದ್ದು ಊಟ ಮುಗಿಸ್ಕೊಂಡು ಹೊರಡ್ತೀವಿ. ಮತ್ತು ಜಿಂಕೆಗಳು ಸಿಕ್ಕಿದ್ವು. ಮಧುಮಲೆಯಿಂದ ಸ್ವಲ್ಪ ದೂರ ಬಂದು ಅದರ ಪ್ರಾಣಿ ಸಿಗುತ್ತೇನೋ ಅಂತ, ಆದರೆ ಜಿಂಕೆಗಳು ಸಿಕ್ಕಿದ್ವು. ಜಿಂಕೆಗಳು ನೋಡಿಕೊಂಡು ಮತ್ತೆ ಮಧುಮಲೆಯಲ್ಲಿ ಹೋಗಿ ಒಂದು ಸ್ವಲ್ಪ ಹೊತ್ತು ಕೂತಿರ್ತೀವಿ. ಫ್ರೆಂಡ್ಸ್, ಇಲ್ಲೂ ಕೂಡ ಜಿಂಕೆಗಳು ಸಿಕ್ಕಿದ್ವು. ಜಿಂಕೆ ಒಂದು ಬಿಟ್ಟರೆ ಬೇರೆ ಯಾವ ಪ್ರಾಣಿಗಳು ಸಿಗ್ತಾನೇ ಇಲ್ಲ. ಕಾಡಂತೂ.
ಫ್ರೆಂಡ್ಸ್, ಮಧುಮಲೆಯಿಂದ 6 ಕಿಲೋಮೀಟ್ರ್ ಬಸವನಗುಡಿ ಅನ್ನೋ ಊರ ಹತ್ರ ಬಂದ್ವಿ. ಮತ್ತೇನಾದ್ರು ಪ್ರಾಣಿ ಸಿಗುತ್ತೆ ಅಂತ ಇಲ್ಲಿ ಊಟ ಮುಗಿಸ್ಕೊಂಡು ಹೋಗೋಣ ಅಂತ ಅನ್ನ ಸಾಂಬಾರು ತೊಗೊಂಡ್ವಿ. ಹಂಗೇ ಸೈಡ್ಸ್ಗೆ ಒಂದು ಫಿಶ್ ಫ್ರೈ ತೊಗೊಂಡ್ವಿ. ಊಟ ಮುಗಿಸ್ಕೊಂಡು ಮತ್ತೆ ಹೊರಡ್ತಾ ಇದ್ದೀವಿ. ನಮ್ಮ ಬಂಡೀಪುರದಲ್ಲಿ 2 ಆನೆ ನೋಡಿದ್ವಿ, ತುಂಬ ಖುಷಿಯಾಯಿತು. ಇವಾಗ ಇಲ್ಲಿ ಊಟ ಮುಗಿಸ್ಕೊಂಡು ಮತ್ತೆ ಮಧುಮಲೆಯಲ್ಲಿ ಹೋಗ್ತೀವಿ.
ಇವಾಗ ಹೊರಡ್ತಾ ಇದ್ದೀವಿ ಫ್ರೆಂಡ್ಸ್. ಈಗ ಮಧುಮಲೆ ಹತ್ರ ಸ್ವಲ್ಪ ಹೊತ್ತು ಕೂತಿದ್ದು ಹೊರಡ್ತೀವಿ ಫ್ರೆಂಡ್ಸ್. ಇದು ಮಧುಮಲೆ. ಇಲ್ಲಿ ಬಂದು ಸ್ವಲ್ಪ ಹೊತ್ತು ಕೂತಿದ್ದೀವಿ ರೆಸ್ಟ್ ಮಾಡ್ತಾ. ನೋಡಿ, ಸಣ್ಣ ನದಿ ಹರಿತಾ ಇದೆ. ಇಲ್ಲಿ ಮೊದಲೊಂದು ಸರಿ ಬಂದಿದ್ದಾಗ ತುಂಬ ಕೋತಿಗಳಿದ್ವು. ಆ ಕೋತಿ ಹೆಸ್ರೇನು? ಅಂದರೆ ಬಿಳಿ ಕೋತಿ, ಕಪ್ಪು ಮುಖ ಇರುತ್ತಲ್ಲ, ಆ ಥರದ ಕೋತಿಗಳು ಇಲ್ಲಂತೂ ಸಿಕ್ಕಾಪಟ್ಟೆ ಇತ್ತು. ಇವತ್ತು ನೋಡಿ, ನಮ್ಮ ಬ್ಯಾಡ್ ಲಕ್, ಒಂದು ಕೋತಿನೂ ಇಲ್ಲ ಫ್ರೆಂಡ್ಸ್. ನವಿಲ್ ನೋಡಿ, ಇಲ್ಲೇ ನವಿಲ್ ಸಿಕ್ತು. ಅಂತೂ ಇಂತೂ ಅವಾಗಲೇ ದೂರದಲ್ಲಿ ಸಿಕ್ತು, ಇವಾಗ ಹತ್ತಿರದಲ್ಲೇ ಸಿಕ್ಕಿದೆ. ತುಂಬ ಚೆನ್ನಾಗಿದೆ. ಈ ಟೈಮಲ್ಲಿ ಗರಿ ಕೆದ್ರುಬಿಟ್ಟೆ ಇನ್ನೂ ಚೆನ್ನಾಗಿರುತ್ತೆ. ಅದು ಎಷ್ಟು ಚೆನ್ನಾಗಿದೆ. ಇಲ್ಲೂ ಕೂಡ ಒಂದು ನವಿಲು ಸಿಕ್ಕಿದೆ. ಎಷ್ಟು ದೊಡ್ಡ.
ಈ ಕಡೆ ಒಂದು ನವಿಲು ಬಂದಿತ್ತು, ಅದನ್ನು ನೋಡ್ತಾ ನಾನು ವಿಡಿಯೋ ಮಾಡ್ತಿರ್ಬೇಕಾದ್ರೆ ಪಕ್ಕನೇ ಬಂದು ನಿಂತಿದೆ ಫ್ರೆಂಡ್ಸ್ ನವಿಲು. ನೋಡಿ ಎಷ್ಟು ಚೆನ್ನಾಗಿದೆ. ನನಗಂತೂ ತುಂಬಾ ಖುಷಿ ಆಯಿತು. ಅದು ತುಂಬ ಹತ್ತಿರದಲ್ಲೇ ಬಂದಿತ್ತು ನವಿಲು, ಅಷ್ಟು ಮುದ್ದಾಗಿತ್ತು. ನಾವು ಹೋಗ್ಬೇಕಾದ್ರೆ ಒಂದು ನವಿಲು ಕೂಡ ಸಿಕ್ಕಲಿಲ್ಲ, ಬರಬೇಕಾದ್ರೆ ನವಿಲುಗಳೆಲ್ಲ ಸಿಗ್ತಾ ಇದೆ. ಸಾಯಂಕಾಲ ಆಗಿತ್ತಲ್ಲ, ಅದಕ್ಕಿರಬಹುದೇನೋ.
ಫ್ರೆಂಡ್ಸ್, ನಾನು ಹೇಳ್ತಾ ಇದ್ನಲ್ಲ ಕಪ್ಪು ಮುಖದ್ದು ಕೋತಿ, ಅದು ಮತ್ತೆ ರೋಡಲ್ಲಿ ಸಿಕ್ತಂದು. ಇಲ್ಲಿಗೆ ತಮಿಳ್ನಾಡು ಮುಗೀತು ಫ್ರೆಂಡ್ಸ್. ಇವಾಗ ನಮ್ಮ ಕರ್ನಾಟಕಕ್ಕೆ ಎಂಟ್ರಿ. ನವಿಲು ತೋರಿಸ್ತಾ ಇದೆ, ನವಿಲು ತೋರಿಸ್ತಾ ಇದೆ, ನವಿಲು ಇದೆ. ನವಿಲುಗಳು ಸಿಗ್ತಾ ಇದ್ದಾವೆ ಫ್ರೆಂಡ್ಸ್. ಸ್ವಲ್ಪ ಜಾಸ್ತಿನೇ ನೋಡಿ, ಈಗ ಜೂಮ್ ಮಾಡಿಬಿಟ್ರೆ ಕಾಣೋದೇ ಇಲ್ಲ ಜಾಸ್ತಿ. ಹಾಂ, ಈಗ ಕಾಣ್ತಾ ಇದೆ. ಓ, ಇಲ್ಲಿ ಇದೆ ಈ ಕಡೆ. ಹಾಂ ನೋಡಿ ಫ್ರೆಂಡ್ಸ್, ಇದು ಎಷ್ಟು ಚೆನ್ನಾಗಿದೆ ಈ ಮರಗಳು ಅಲ್ವಾ, ಚೆನ್ನಾಗಿದೆ ಇದು.
ಕೊನೆಗೆ ಮತ್ತೆ ಒಂದು ಜಿಂಕೆ ಸಿಕ್ತು. ನನಗಂತೂ ಪ್ರಾಣಿಗಳು ನೋಡಿ ತುಂಬ ಖುಷಿ ಆಯಿತು. ನಿಮಗೂ ಇಷ್ಟ ಆಗಿದ್ದರೆ ಈ ವಿಡಿಯೋಗೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಫ್ರೆಂಡ್ಸ್. ಹಾಗೆಯೇ ಕಮೆಂಟ್ಸ್ ಮಾಡಿ. Thank you so much.